ತಂಡದ ಎಲ್ಲ ಡ್ರೀಮ್ ಡ್ಯಾನ್ಸ್ ಅಕಾಡೆಮಿ ಮಕ್ಕಳಿಗೆ ಬಹುಮಾನವಾಗಿ ಕೊಡ್ತಾ ಇದ್ದಾರೆ. ನಮ್ಮ ಮಂಜುನಾಥ್ ಸರ್ ಅವರ ಪ್ರೋತ್ಸಾಹ ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ವೇದಿಕೆಗಳು ಲಭಿಸಲಿ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಸಿಗ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಯಾವಾಗ್ಲೂ ಇರಬೇಕು ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ ಸರ್. ಮಕ್ಕಳಿಗೆ ನಮ್ಮ ಕಮಲಮ್ಮ ಅವರು ವೇದಿಕೆ ಹತ್ರ ಬರಬೇಕು. ಕಾರ್ಯಕ್ರಮದ ಮಕ್ಕಳಿಗೆ ನೆನಪಿನ ಕಾಣಿಕೆಯನ್ನ ಸ್ವೀಕಾರ ಮಾಡಿ ಕೊಡ್ಲಿಕ್ಕೆ ಆದಷ್ಟು ಬೇಗ ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಡ್ರೀಮ್ ಡ್ಯಾನ್ಸ್ ಅಕಾಡೆಮಿಯ ಮಕ್ಕಳು ತೇಜಸ್ವಿ, ಚಿನ್ಮಯ್, ಹಾರಿಕಾ, ಅಂಬರೀಶ್ ಹಾಗೂ ಶಿವಮೂರ್ತಿ, ಧ್ರುವ, ಕಾರ್ತಿಕ್ ಪ್ರಸಾದ್, ಸಂಜನಾ, ಆರಾಧ್ಯ, ಗೋಕುಲ್, ಗೌತಮಿ, ಗುಣನಿಧಿ, ಪ್ರತೀಕ್ಷಾ. ಹಾಗೆ ಈ ಒಂದು ಹಠವಾದಿ ಚಿತ್ರದ ಒಂದು ಗೀತೆಗೆ ಒಂದು ಸೊಗಸಾದಂತಹ ಒಂದು ನೃತ್ಯ ಮಾಡಿದ್ರು. ನೀವೆಲ್ಲರೂ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಕೊಡ್ಲೇಬೇಕು. ಇಷ್ಟು ಮೆಲ್ಲು ಕೊಡ್ತಾ ಇದ್ರ ಅಂದ್ರೆ ನನಗಂತೂ ತೃಪ್ತಿ ಇಲ್ಲ. ಜೋರಾದ ಚಪ್ಪಾಳೆ ಬರ್ಬೇಕು. ಜೋರಾದ ಚಪ್ಪಾಳೆ ಅಂದ್ರೆ ಇದೇನಾ? Okay, thank you so much, thank you so much sir. ಹಾಗೆ ನಮ್ಮ ಡ್ಯಾನ್ಸ್ ಮಾಸ್ಟರ್ ಮತ್ತೆ ಇಬ್ರು ಕೂಡ ಬರ್ಬೇಕು. ನಮ್ಮ ಪ್ರಸಾದ್ ಸರ್ ಮತ್ತೆ ಇಬ್ರು ಕೂಡ ಬರ್ಬೇಕು, ವೇದಿಕೆ ಹತ್ರ ಬರ್ಬೇಕು sir. Prasad sir, Shivaprasad sir. Dream dance academy ಇಂದ ಬಂದಿರುವಂತಹ ನಮ್ಮ ಮಾಸ್ಟರ್ ಆದಂತಹ ಭೀಮಶಂಕರ್, ಅಮೂಲ್ಯ ಮೇಡಮ್ ಹಾಗೂ ಶಿವಪ್ರಸಾದ್ ಸರ್, ಹಾಗೆ ಅವರ ವೈಫ್ ಮೇಡಮ್ಗೂ ಕೂಡ ನಾವು ಹೆಸರು ಗೊತ್ತಿಲ್ಲ ನನಗೆ, ಗೌತಮಿ ಮೇಡಮ್ ರವರಿಗೂ ಕೂಡ ನಮ್ಮ ತಂಡದ ಪರವಾಗಿ ಒಂದು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಗಾನಗಂಧರ್ವ ಲೋಕ ತಂಡದಲ್ಲಿ ಬಂದು ಈ ಒಂದು ಅದ್ಭುತವಾದಂತಹ ಬೆಳಗ್ಗೆಯಿಂದನೂ ಕೂಡ ಎಲ್ಲರನ್ನೂ ಕೂಡ ಮನರಂಜಿಸಿ ಅದ್ಭುತವಾದಂತಹ ಪ್ಲಾಟ್ಫಾರ್ಮ್ ನ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಗಾನಗಂಧರ್ವ ಲೋಕ ತಂಡದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹೀಗೆ ದೊಡ್ಡ ಮಟ್ಟದಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ದೊಡ್ಡ ದೊಡ್ಡ ವೇದಿಕೆಗಳು ಲಭಿಸಲಿ, ಆ ನಟರಾಜನ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿಯ ಅನುಗ್ರಹ ಯಾವಾಗಲೂ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸರ್, ನೀವು ಫ್ರಂಟ್ ಬನ್ನಿ. ಶಿವಪ್ರಸಾದ್ ನೀವು ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ ಸರ್. ಎಲ್ಲ ಲೈನ್ ನಿಂತ್ಕೋಬೇಕು, ಫೋಟೋ ತಗೊಳ್ತೀವಿ ಎಲ್ಲ. ಸರ್ ಲೈನ್ ಕೂರಿಸ್ಬಿಡಿ ಫ್ರಂಟ್ ಅಲ್ಲಿ ಚಿಕ್ಕ ಮಕ್ಕಳನ್ನೆಲ್ಲ, ಚಿಕ್ಕವರೆಲ್ಲ ಕೆಳಗಡೆ ಕೂತ್ಕೊಳ್ಳಿ. ಇಲ್ಲಿ ಬನ್ನಿ, ಕೆಳಗಡೆ ಬನ್ನಿ, ಇನ್ನ ಮುಂದೆ ಬನ್ನಿ, ಇನ್ನ ಮುಂದೆ ಲೈನ್ ಲೈನ್ ಮಾಡ್ಬೇಕು.
ಸಣ್ಣವರೆಲ್ಲ ಮುಂದೆ ಕುತ್ಕೊಂಬಿಡಿ.
ಅಲ್ಲೇ ಇರಿ. ಚಿನ್ನೆ ನೀನ್ ಬರಮ್ಮ, ಏ ನೀನ್ ಬರ, ನೀನ್ ಬರ, ಅಲ್ಲಿ ಬರ, ಬನ್ನಿ ಅಲ್ಲೇ ನಿಂತ್ಕೊಳ್ಳಿ ಲೈನ್ಗೆ.
ಅಲ್ಲಿ ಕೂತ್ಕೊಳ್ಳಿ, ನೀ ಅಲ್ಲಿ ಕೂತ್ಕೊಳ್ಳಿ.
ಸಿಡು ಸಿಡು,
ಮುಂದೆ ಬಾ.
ಓಕೆನಾ?
ಶಿವಪ್ರಸಾದ್ ಸರ್ ಇದ್ದೀರಾ?
ಅಲ್ಲೇ ಅಲ್ಲೇ ಮೂಲೆಯಲ್ಲಿ ಇದ್ದಾರೆ.
ಸರ್ ನೀವು ಈ ಕಡೆ ಬನ್ನಿ.
ಶಿವು.
ಸರ್ ನೀವು ಹೋಗಲ್ವಾ? ಹೋಗಿ ನೀವು, ನಾನು ತೆಗಿತೀನಿ, ಕಳಿಸ್ಕೊಡ್ತೀನಿ ಹೋಗಿ ಫೋಟೋಸ್ ಎಲ್ಲ.
ಎಲ್ಲ ತೆಗಿತಾರೆ ಹೋಗಿ ಸರ್, ಹಿಂದ್ಗಡೆ ಇಡೀ ಗ್ರೂಪ್ ಬರ್ಲಿ.
ಸರ್ ಬನ್ನಿ ಬನ್ನಿ ಇಬ್ರು. ಸರ್ ರಂಗನಾಥ್ ಸರ್ ಇಬ್ರು ಬನ್ನಿ, ಇಬ್ರು ಬನ್ನಿ
ಸ್ಮೈಲ್ ಮಾಡ್ಬೇಕು ಎಲ್ರು, ಸ್ಮೈಲೇ ಇಲ್ಲ, ಖುಷಿ ಇಲ್ಲ ನಿಮ್ಗೆ? ಸ್ಮೈಲ್
ಬನ್ನಿ. ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಸರ್ ಬನ್ನಿ.
ಬರ್ಬೇಡ ಹೋಗು ಅಂದ್ರಪ್ಪ, ನಾನು ಯಾಕೆ ಬರ್ಲಿ?
ಬಾಯಿಲಿ
ಇಲ್ಲ ಬಿಡಿ, ಇರ್ಲಿ ಬಿಡಿ, ತೆಗೀರಿ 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 ಸರ್.
ಇಲ್ಲಿ ಮೇಲ್ ಬನ್ನಿ ಸರ್,
ಟೈಮ್ ಇಲ್ಲ, ಟೈಮ್ ಇಲ್ಲ, ಬೇಗ.
ಗ್ರೂಪ್ ಜನ ತೆಗಿತಾರೆ, ಎಲ್ಲ ನಾನು ಕಳಿಸ್ತೀನಿ.
ಆಯ್ತಾಯ್ತು, ಕಳಿಸ್ತೀನಿ. ಓಕೆನಾ? Thank you, thank you ಎಲ್ರಿಗೂ. ತೆಗ್ದಿದ್ದೀನಿ.
ಅಮ್ಮ ಇದು ಸೀರೆ ಸೀರೆ
ನೀವು ಮಧ್ಯೆ ಬಂದ್ಬಿಡ್ಬೇಕು.
ಇರಲಿ, ಪರವಾಗಿಲ್ಲ, ನಮಗೆ ಫೋಟೋ ಹುಚ್ಚಿಲ್ಲ, ಮಕ್ಳದ ಅಷ್ಟು ಬಂದ್ರೆ ಸಾಕು.
ದೀಪ ಇದೆ, ದೀಪ ಇದೆ, ಸೀರೆ. ಹುಷಾರಮ್ಮ.
ಅದೇ ನೋಡಿ ಸರ್, ಏನೇನೋ ಹೇಳ್ತಾರೆ.
ಓಕೆ ಡನ್, ಬನ್ನಿ.
ಸರ್ ಇನ್ನೊಂದ್ಸಲ, ಇನ್ನೊಂದು ಇನ್ನೊಂದು.
ಕೊಡಿ ಸರ್, ಕೊಡಿ ಸರ್, ಕೊಡಿ. ಹಾಂ ನಿಂತ್ಕೊಳ್ಳಿ ಸರ್. ಹಾಂ ಓಕೆ.
ಮಕ್ಕಳು ಸ್ಮೈಲ್ ಮಾಡ್ಬೇಕು.
ನಾನು ನಗ್ಬೇಕು.
Thank you, thank you.